Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ವಿಡಿಯೋ, ಯಾಕಂದರೆ ಇವತ್ತು ಸ್ವೀಟಿಗೆ ಫಸ್ಟ್ ಟೈಮ್ ಹೇರ್ ಕಟ್ ಮಾಡ್ಸೋಕೆ ಕರ್ಕೊಂಡು ಹೋಗ್ತೀವಿ. ಸೊ ಅವಳಿಗೆ ಇವಾಗ 4 ಮಂತ್ಸ್. ಸೊ ಈ 4 ಮಂತ್ಸಲ್ಲಿ ಒಂದ್ಸಲಿನೂ ಹೇರ್ ಕಟ್ ಏನೂ ಮಾಡಿಸಿರ್ಲಿಲ್ಲ. ನೇಲ್ ಕಟ್ ಮಾತ್ರ ಡಾಕ್ಟರೇ ಮಾಡ್ತಿದ್ರು. ಸೊ ನಾವು ಹೋಗ್ತಿದ್ದಿದ್ದು ನಮ್ಮ ಮನೆ ಹತ್ರ ರಿಚ್ಮಂಡ್ ರೋಡ್ ಹತ್ರ ಇರೋ ಝೆನೋಸ್ ಪೆಟ್ ಸ್ಪಾ ಅಂತ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಲೊಕೇಶನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಲೊಕೇಶನ್ ಹಾಕ್ತೀನಿ. ಸೊ ಹೀಗಿದ್ಲು ಬಿಫೋರ್ ಹೇರ್ ಕಟ್, ಹಾಗೆ ಈಗಾದ್ಲು ಆಫ್ಟರ್ ಹೇರ್ ಕಟ್. ಫುಲ್ ಗುಂಡು ಗುಂಡಕ್ಕಿದ್ಲು, ಆಮೇಲೆ ನೋಡಿದ್ರೆ ಫುಲ್ ಸಣ್ಣಕ್ಕಾಗ್ಬಿಟ್ಲು. ಬಟ್ ಏನು ಮಾಡೋಕ್ಕಾಗಲ್ಲ, ಅವಳಿಗೆ ಫುಲ್ ಸೆಕೆ, ಲೈಕ್ ಫುಲ್ ತಿಕ್ಕಾಗಿ ಗ್ರೋ ಆಗಿತ್ತು ಹೇರ್ಸು. ಸೊ ಸೆಕೆ ಇದ್ದಿದ್ದರಿಂದ ನೆಟ್ಟಗೆ ನಿದ್ದೆ ಮಾಡ್ತಿರ್ಲಿಲ್ಲ. ಸೊ ಅದರಿಂದ ಮಾಡಿಸ್ಬಿಟ್ವಿ ಹೇರ್ ಕಟ್. ಬಟ್ ಆದರೂ ಕ್ಯೂಟಾಗೇ ಕಾಣ್ತಿದ್ದಾಳೆ ಅಲ್ವಾ? ಹಾಗೆ ಅವಳನ್ನ ಕುಣ್ಸ್ಕೊಂಡು ಊಟ ಕೊಟ್ಟು ಆದಮೇಲೆ ಸ್ವಲ್ಪ ಪೆಡಿಗ್ರಿ ತಿನ್ನಿಸ್ತಿದ್ದೆ. ಪೆಡಿಗ್ರಿ ನಡುವೆ ಅವಳು ಇಷ್ಟಪಡಲ್ಲ ತಿನ್ನೋಕ್ಕೆ. ನಾವು ಯಾವಾಗಾದ್ರೂ ಒಂದು ಸ್ಪೂನ್ ಅಥವಾ 2 ಸ್ಪೂನ್ ತಿನ್ನಿಸ್ದಾಗ ತಿಂತಾಳೆ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋ ಜೊತೆಗೆ. Until then, stay tuned. Bye bye.